ಛೇ ಛೇ ಛೇ, ಈ ದಾಮು ಸಲುವಾಗಿ ಅವ್ರ ಅಪ್ಪನ ಸಲುವಾಗಿ ಎಂತಿಂತ ವಿಷ ಹಾಕ್ಬೇಕತ್ತಲ್ರಿ ಅಪ್ಪ ನಮ್ಮ ಹಣೆ ಬರುತ್ತ. ಇರ್ಲಿ. ರೇ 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 ರಾ ರೇ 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 ರಾ ತರವಲ್ಲ ತಾಗಿ ನಿನ್ನ ತಂಬೂರಿ ಬರ ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರಿ ಬರ ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಗುರುಗಳು ಇಳಿಯದೆ, ಸರಸ ಸಂಗೀತದ ಗುರುಗಳು ಇಳಿಯದೆ ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರಿ ಬರ ಬರದೆ ಬಾರಿಸದಿರು ತಂಬೂರಿ. ಬರ್ರಿ ಬರ್ರಿ, ನಿಮ್ಮ ಊರಿಗೆ ಒಳ್ಳೆ ರಾಮಂದಡು ಬಂದಾನ, ನಿಮ್ಮ ಭವಿಷ್ಯ ನಂಗ ಇದ್ದದಿದ್ದಂಗ ಹೇಳ್ತಾನ್ರಿ. ಬರ್ರಿ ಬರ್ರಿ ಬರ್ರಿ. ರಾಮ ಕುಂಟಡಿ ಹನುಮಂತಣ್ಣ ಭವಿಷ್ಯನ ಹೇಳ್ತೇನೆ ಕೇಳಬೇಕು. ರಾಮ ಕುಂಟಡಿ ಹನುಮಂತಣ್ಣ ಭವಿಷ್ಯನ ಹೇಳ್ತೇನೆ ಕೇಳಬೇಕು. ಬರ್ರಿ ಬರ್ರಿ, ಕುಂತರು ನಿಂತರು ಮಲ್ಕಂದಿರೇನ್ರಿ? ಅವ್ರು ಎದ್ದು ಬರ್ರಿ ಎದ್ದು ಬರ್ರಿ, ನಿಮ್ಮ ಭವಿಷ್ಯ ಹೇಳಕ ಬಂದೇನ್ರಿ, ನಿಮ್ಮ ಊರಿಗೆ ಭವಿಷ್ಯ ಹೇಳಕ್ ಬಂದೇನೆ ನೋಡ್ರಿ. ಗಂಡಸೂರಿಗೆ ದೂರ ನಿಂತ ಹೇಳ್ತೇವ್ರಿ ನಾವು, ಹೆಂಗಸರು ಮಾತ್ರ ಕೈ ಮೈ ಹಂಗ ಮುಟ್ಟಿ ಮುಟ್ಟಿ ಹೇಳ್ತೇವ್ರಿ ಭವಿಷ್ಯನ. ಜೈ ಕುರು ಕುಂಡಡು, ಜೈ ಹನುಮಂತನ್ನಡು ಸೀತಾನಂದಡು, ಜೈ ಹನುಮಂತನ್ನಡು ಸೀತಾನಂದಡು. ಬರ್ರಿ ಬರ್ರಿ, ಕೇವಲ ಭವಿಷ್ಯ ಹೇಳಕ್ ಬರೀ ಹತ್ತು ರೂಪಾಯಿ ಮಾಡ್ಯಾವ್ರಿ. ಬರ್ರಿ ಬರ್ರಿ ಬರ್ರಿ, ಬಾಯಾರ ಅತ್ತಾರ ಅಮ್ಮಾರ ಯಾಕೆ ಬರ್ರಿ, ಎಲ್ಲದಿರಿ ಕಾಣವಲ್ರಲ್ರಿ, ಮೈ ಹೊಲ್ಕಿರಿ. ಬರ್ರಿ
ಎಲ್ಲ ಜೋಗಪ್ಪ ನಿನ್ನ ಅರಮನೆ, ಎಲ್ಲ ಜೋಗಪ್ಪ ನಿನ್ನ ಅರಮನೆ, ಎಲ್ಲ ಜೋಗಪ್ಪ ನಿನ್ನ ಅರಮನೆ.
ಬರ್ರಿ ಬರ್ರಿ
ಅಪರ ಯವ್ವ ಇವರ ಗಡ್ಡಾಕ ಬೆಂಕಿ ಹತ್ತಿ ನಿಗ್ರ ನಿಂತವಲ್ಲ ಯವ್ವ ಇವ್ರ ಗಡ್ಡ. ರಾಮಕುಂಡಡಿ ಬಹುಶಃ ಹೇಳಕ್ ರೊಕ್ಕ ಎಷ್ಟು ತಗೊಂತಿ?
ಬರ್ರಿ. ಬಾಳ ಏನ್ ಮಾಡಿಲ್ರಿ, ಬರೀ ಹತ್ತು ರೂಪಾಯಿ ರೀ, ಹತ್ತು ರೂಪಾಯಿ
ಹೌದಾ ರೀ? ಈಗ ರೊಕ್ಕ ಕೊಡ್ಲೇನ್ರಿ? ಏ ಮನಿಗ್ ಹೋಗಿಂದ ಕೊಡ್ಲೇನ್ರಿ?
ರೀ ರೀ ಮೇಡಮರ, ನೀವು ಕೊಟ್ರಿ ಹೇಳ್ತಾರಿ, ಕೊಡ್ಲಿಲ್ಲ ಅಂದ್ರು ಹೇಳ್ತಾರಿ. ಯಾಕಂದ್ರ ನಮ್ ಕೆಲ್ಸನ ಅದಲ್ರಿ.
ರೀ, ನೀ ಇಷ್ಟೆಲ್ಲ ಹೇಳಕತ್ತೀನಿ, ನಿನ್ನ ಮಾತು ಕೇಳಿ ಬಹುಶಃ ಕೇಳ್ತೀನಿ. ಅಕಸ್ಮಾತ್ ನೀ ಹೇಳಿದ್ದಿ ಅಂತ ಸುಳ್ಳಾದ್ರ ಅವಾಗ ಏನ ಮಾಡ್ಬೇಕ್ಲೇ ಸ್ವಾಮಿ?
ನೋಡ್ರಿ, ನಮ್ಮಪ್ಪ ಎಂದ ಸತ್ತಾನ ಎಂದು ಕೈಯಾಗ ತುಂಬ್ರಿ ಹಿಡ್ದೇನಿ, ಇಲ್ಲಿವರೆಗೂ ಒಂದು ಸುಳ್ಳು ಹೇಳಿಲ್ರಿ ನಾನ.
ಖರೆ ನನ್ನ ಮಗ ಬನ್ನಿ.
ಇದ್ದದ್ದು ಇದ್ದಂಗ ಹೇಳಿದ್ರ ಹಂಗ ಕೇಳ್ದವ್ರು ಎದಿ ಮ್ಯಾಗ ಹಂಗ ದಬ್ಬಣ ದಬ್ಬಣ ಬಡ್ದಂಗ ಆಗಿರ್ಬೇಕ್ರಿ, ಹಂಗ ಹೇಳ್ತೀನಿ. ಇರ್ಲಿ, ನಿಮ್ಮ ಹೆಸರು ಏನ್ರಿ?
ಛೇ, ನಂಗ ನಾಚಿಕೆ ಬರ್ತರಿ. ಆದ್ರೆ ಇಷ್ಟೆಲ್ಲ ನೀವು ಕೇಳಕತ್ತೀರಿ ಅಂತ ಹೇಳ್ತೀನಿ. ನನ್ನ ಹೆಸರು ದಾಮು ದಾಮಿನಿ.
ಹಾ, ಹಂಗಾರ ಭವಿಷ್ಯ ಹೇಳ್ತೀನಿ, ಕೈ ಕೊಡ್ರಿ ಇಲ್ಲಿ. ಜೈ ವಾಯುಪುತ್ರ ಕುರು ಕುಂಡಡು. ಮಗಳ, ನೀನು ಪಕ್ಕಾ ಪರಮೇಶ್ವರನ ಭಕ್ತಳು ಇದ್ದಿ ತಾಯಿ ನೀನು.
ಹಾ,
ನಿನ್ನ ಹೆಸರು ಭಾರಿ ಅಂದ್ರೆ ಭಾರಿ ಚಲೋ ಐತಿ.
ಹೌದಪ್ಪ.
ಅಂದ್ರ ನೀ ಪ್ರೀತಿದ ಪ್ರೇಮದ ಗಾಳಕ್ಕ ಒಳ್ಳೆ ಮುಗ್ಧ ತರುಣ ಬಿದ್ದಾನ, ಅವನ ಮ್ಯಾಲೆ ಸಿಟ್ಟು ಮಾಡಬೇಡ ನೀನ, ದಾರಿನೂ ಕಾಯಿಸ್ಬೇಡ. ಯಾಕಂದ್ರ ಅವನಿಂದ ನಿನಗೆ ಮುಂದ ಒಳ್ಳೇದಾಕತಿ. ಮತ್ತ ಇನ್ನೊಂದು ವಿಷಯ, ಇದು ಬಹಳ ದೊಡ್ಡದೈತಿ, ಅದನ್ನ ಕರೆಕ್ಟಾಗಿ ಕೇಳು.
ಏನು
ಈ ಊರು ಉಡಾಳ ಹುಡುಗರ ಕಣ್ಣು ನಿನ್ನ ಮ್ಯಾಲೆ ಬಿದ್ದೈತಿ ನೋಡ್. ಅವರು ಮತ್ ಇನ್ನೊಂದ್ ಕೆಲ್ಸ ಕೇಳಕತ್ತಾರ ಗೊತ್ತ, ನಿನ್ನ ಒಂದ್ ರಾತ್ರಿ ಮಾಡ್ಬೇಕಂತಾರ.
ಚೀನವಲ್ಲ, ಏನು ಮಾಡ್ಬೇಕಂತ ಮಾಡ್ಯಾರ?
ಏ ತಪ್ಪು ತಿಳ್ಕೊಬ್ರಿ ಪ್ರೀತಿನ. ಅದಕ್ಕ ನೀನು ಒಬ್ಬಕ್ಕೆ ಎಲ್ಲಿ ಬೇಕಲ್ಲಿ ಸಂಧಿ ಮೂಲಿ ಕತ್ಲ ಭವಿಷ್ಯ ಅನ್ನಂಗ ಎಲ್ಲಿ ಬೇಕಲ್ಲಿ ತಿರುಗಬೇಡ. ಅದಕ್ಕ ನೀ ಅಕಸ್ಮಾತ್ ತಿರುಗಾಡಿದಪ್ಪ ಅಂದ್ರ ನಿನ್ ಹಿಡ್ಕಂದ ಆದ ಸಂಧ್ಯಾಗ ಪುರ್ರ್ ಅನ್ಸ್ಬಿಡ್ತಾರ ನೋಡ. ಅದಕ್ಕ ನಿನಗೊಂದು ನಿಮ್ಮ ಅಪ್ಪಗೊಂದು ಅಂತರ ಮಾಡ್ಕೊಡ್ತಾನೆ ತಗಡು ತಂತ್ರ
ಅಪ್ಪರ, ನೀವು ಎಂತರ ಮಾಡ್ರಿ, ತಂತ್ರ ಮಾಡ್ರಿ, ಲಿಂಬೆನ್ರ ಕೊಡ್ರಿ, ಫಸ್ಟ್ ನಮಗೆ ಏನಾಗಿರ್ಬಾರ್ದು ಆ ತರ ಮಾಡಿ ಪುಣ್ಯ ಕಟ್ಕೋರಿ.
ನೋಡ್ರಿ, ಮಾಡ್ತೇನಿ. ಆದ್ರ ನೀ ಪ್ರೀತಿಸ್ದವ್ ಕೈ ಹಿಡಿದ್ರು ಇನ್ನೊಬ್ಬನ ಕೈ ಹಿಡ್ಕೊಂಡು ಕುಣಿಯ ಅದ್ರಷ್ಟ ಐತಿ. ನಾ ಹೇಳಿದ್ ಕರೆ ಹೌದಾ ಅಲ್ಲ ಹೇಳ.
ಹೌದು ರಾಮರು, ಕರೆಕ್ಟ್ ಹೇಳಿದ್ ನೀನು. ರೀ, ನನಗೊಟ್ಟ ಏನಾಗ್ಲಿ, ನಾ ಪ್ರೀತಿ ಮಾಡಿದ ಹುಡುಗ ನನ್ನ ಹತ್ರ ಬಂದು ನನ್ನ ಮದ್ವೆ ಮಾಡ್ಕೋಬೇಕು, ಆ ತರ ಮಾಡ್ಬೇಕ್ರಿ ನೀವು. ರೀ, ನಾ ಎಲ್ಲರೂ ಒಂದು ನಮ್ಮಪ್ಪ ಬೆನ್ನ ಹತ್ತಿರ್ತಾನ, ಅವನ್ ಜೊತೆ ನಿಂದ್ರ ಬೇಡ, ಇವನ್ ಜೊತೆ ನಿಂದ್ರ ಬೇಡ, ಅಲ್ಲಿ ಹೋಗ್ಬೇಡ ಅಂತೇಳಿ. ಏನ ಬಂದು ನಾ ಎಲ್ಲಿ ಹೋದ್ರು ನಮ್ಮ ಅಪ್ಪಂದು ಮುಚ್ಕೊಂಡಿರ್ಬೇಕು ಬಾಯಿ, ಆ ತರ ಮಾಡ್ರಿ.
ಮಾಡ್ಕೊಡ್ತೇನೆ ನೋಡ್ರಿ, ನೀವು ನಾ ಹೇಳ್ದಂಗ ಮಾಡ್ಬೇಕು ನೋಡ್ರಿ.
ದೋಸ್ತ, ನೀ ಮಾಡಿದ್ದೇನ ಕರೆಕ್ಟ್ ಆಗಿ ನಂದು ಜಲ್ದಿ ಮುಂದಕ್ಕೆ ಬಂತಂದ್ರ ಜೀವನ ರೀ ಜೀವನ, ನೀ ಹೇಳ್ದಂಗ ಕೇಳ್ತೀನಿ.
ರೀ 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 ನಾನು ಮಾಡಿದ್ ಯಾಕಾರ ಉಸಿ ಹೋತಂದ್ರ ಅವತ್ತ ಈ ತಂಬೂರಿನ ವಾಳಿ ಕಾಣಿಸ್ಬಿಡ್ತೇನ್ರಿ.
ರೇ, ಬರೇ ಮಾತು ಹೇಳ್ತೀಯ, ಮುಂದೊಂದ್ ಏನ್ರ ಮಾಡ್ತೀಯ?
ಹಾ ಹಾ ಹಂಗಾರ ಹತ್ತು ನಿಮಿಷ ಮುಚ್ಕೊಂಡಿರ್ಬೇಕು ನೋಡ್ರಿ.
ಯಾಕ ನಾ ತರ್ಕೊಂಡಿದ್ರೆ ಏನಾಗುತ್ತ?
ನೀ ತಕೊಂಡ್ ನಿಂತಿದ್ದ ನಾ ಇಲ್ಲಿ ತನಕ ಯಾಕೆ ಬಿಟ್ಟಿದ್ದೆ? ನೀವು ಮುಚ್ಕೊಂಡಿರಿ ಕಣ್ಣು ಅಂದೆ.
ರೀ ಮತ್ ನಾ ಕಣ್ಣು ಮುಚ್ಚಿಲ್ಲ, ಮತ್ ನಾ ಸ್ವಾಮಿ ಅದು ಏನ್ರ ಮತ್ತ ಕುಚ್ಚು ಕುಚ್ಚು ಪುಸು ಪುಸಿ ಏನ್ರ ಗಿನ್ರ ಮಾಡಿಗಿಡಿ ಅಂತ ಎದ್ರಿಕ್ ಬರಾಕತ್ತ ನಂಗ.
ರೇ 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 ಅಂತವನಲ್ರಿ. ಅಲ್ರಿ, ನಾನು ನೋಡ್ರಿ ನೋಡ್ರಿ ಹಂಗ ಕಾಣ್ತಾನ ಇಲ್ರಿ, ಹಂಗಂತಾನಲ್ರಿ.
ಮತ್ ನೀವು ಮುಚ್ಕೊಂಡ್ಬಿಟ್ರಲ್ಲ,
ಜೈ ಗಾಳಿ ಪುತ್ರನೇ.
ಮುಚ್ಚಿನ್ರಿ.
ನೀವು ಮುಚ್ಕೊಂಡದ್ದು ಮೆಲ್ಲಕ್ಕೆ ಓಪನ್ ಮಾಡ್ರಿ.
ಆ ತೆಗದಿನ್ ನೋಡ್ರಿ ಓಪನ್.
ನೋಡ್ದಮು ನೋಡ್ದಮು ಈ ಬೇರನ್ನ ಸಿದ್ಧಿ ಮಾಡ್ಕೊಂಡ್ ತರ್ಬೇಕಾದ್ರ ಎಷ್ಟು ಕಷ್ಟಪಟ್ಟ ಅನ್ನೋದು ನನಗೆ ಗೊತ್ತು. ಇವೇ ನಾವು ಗಟ್ಟೆ ಲೋಕ ಹದ್ಮೂರು ತಿಂಗಳು ನಮ್ಮೂರು ಗುಡ್ಡದಾಗ ಅರೆ ಬದ್ಲೆ ತಪಾಸಿ ಕುಂತಾಗ ಕಳ್ಳಿ ಬಂದು ನನ್ನ ರೇಪ್ ಮಾಡಕೊಂಡು ಹ್ಮ್ ಆ ಮತ್ ಅವು ಏನ್ ಕಳ್ಳಿ ಗಂಡು ಕರಡಿ ಅವು ಅವು ಏನ್ ಮಾಡಿದ್ವಿ ಅವನ ಅವ್ರ ಜೊತೆಗೆ ಯುದ್ಧ ಮಾಡಿ ನಾನು ಎಷ್ಟು ಕಷ್ಟಪಟ್ಟು ತಪ್ಸ್ಕೊಂಡ್ ಬಂದು ನಮ್ಮೂರು ಸೂ ಸೂರ್ಗುಡ್ದಾಗ ಹೋಗಿ ಹದ್ಮೂರು ತಿಂಗಳು ಹದ್ಮೂರು ತಿಂಗಳು ಅರಬೆತ್ಲೆ ಕುತ್ಕೊಂಡು ತಪಸ್ಸಿಗೈದು ಸಿದ್ಧಿ ಮಾಡ್ಕೊಂತಂದೇನ ಇದನ್ನ ಸಿದ್ಧಿ ಮಾಡ್ಕೊಂತಂದೇನೆ.
ಯವ್ವ ಗಟ್ಟು ಶಕ್ತಿಮಾನ ನೀನ ಮಾಡೈತದ. ರಾಮಡು ಮಾಮು, ರಾಮಡು ಮಾಮು, ಈ ಬೇರೆ ಐತಲ್ಲ, ಬೇರೆ ಬೇರೆ ಇದನ್ನ ಎದ್ರಾಗಿಡಬೇಕು, ಎಲ್ಲಿ ಕಟ್ಟಬೇಕು, ಏನು ಮಾಡ್ಬೇಕಂತ ಹೇಳ್ರಿ ಹಂಗಾರ.
ದಮ್ಮು ನನಗೆ ನೀನು ಮಾಮ ಅಂದ್ಬಿಟ್ಟಲ್ಲ,
ಯಾಕ ಮಾಮ? ಓ ಬರ್ಗಟ್ ಕಂಪ್ನಿ ಇದು, ಗೊತ್ತಾಗಿಲ್ಲ ನನಗದು.
ಹಂಗ ಹಂಗಂಗ ಹೃದಯದಾಗ ಹಂಗ ಕರೆಂಟ್ ಕರೆಂಟ್ ಪಾಸ್ ಆದಂಗ ಆಗ್ಬಿಡ್ತ ನನಗೆ. ನನ್ ತಗೋರ ನನ್ನ ಸೋದರ ಸೊಸಿ
ಏನು ಅಲ್ಲ ಮಾಮ, ಇದು ಬಾಳ ಸಣ್ಣದಿಲ್ಲ ಬೇರೆ
ಬೇರೆ ನೋಡ
ದಾಸ್ತ, ನನಗೆ ಯಾಕೋ ಈ ಕೆಲಸ ಮಾಡಂಗಿಲ್ಲ ಅನ್ಸಕ್ತತ್ತ ನನಗೇನು ಬೇರೆ.
ನೋಡ್ದಮು ಶಾ ಶಾ ನೋಡ್ದಮು ಸಣ್ಣ ಅಂತಂದು ಯಾಕೆ ಅಷ್ಟೆಲ್ಲ ಇದನ್ನ ಅಸಹ್ಯ ಮಾಡ್ತೀರಿ? ಮೂರ್ತಿ ಚಿಕ್ಕದಾದ್ರೂ ಅದ್ರ ಕೀರ್ತಿ ದೊಡ್ಡದಿರ್ತೈತಿ.
ಹೌದ್ರಿ?
ನೀ ಲವಕ್ಕ ನೋಡಿ ಏನು ಲವಂಗನ
ಇಲ್ಲ
ಅದು ಈಟ ಇರ್ತದ ಲವಂಗ, ಅದ್ರ ಅದು ಅದು ಎಷ್ಟು ಹುರಿತಿದ್ದಳ
ಹೌದು, ಮುಂದ ಉದದ ಬಗ್ಗ ಬಗ್ಗ ಗುರಿತ
ಹಂಗ ಇದು ಹಂಗ ಬೇರು ಶಾಂತ ಐತಿ ಕರೆ. ಆದ್ರ ನೀನ ನೀ ಹೆಂಗಿಂಗ ಹಿಚಿಕ್ತಿಯಲ್ಲ ಹಂಗಿಂಗ ಉದ್ದ ದಪ್ಪ ಆಕೈತ್ ನೋಡಿದ.
ಹಿಂಗ್ರಿ ಹಂಗ್ರಿ ಇವತ್ತು ಬೆಳತನ ಇಚ್ಚಿರ್ತೀನಿ ಹಾಕೊಂತ ರೀ. ಏನ ಏನ್ ಮಾಡ್ಬೇಕಂತ ಹೇಳ್ರಿ.
ನೀ ಏನು ಮಾಡೋದ್ ಬೇಡ, ಸೀದಾ ನೀನು ಮನೆಗೆ ಹೋಗಿ ನಿಮ್ಮಪ್ಪನ ಕಣ್ಣಿ ಬೀಳ್ದ ಜಾಗದಾಗ ಇಟ್ಟು ನೀ ರಾತ್ರಿ ಮಲುವಾಗ ಕೈಯಾಗ ಹಿಡ್ಕಂದು ಈ ಬೇರು ನೀನು ಇಚ್ಕೊಂತ ಓಂ ಕಾಮೇಶ್ವರ ಓಂ ಕಾಮೇಶ್ವರ ಓಂ ಕಾಮೇಶ್ವರ.
ಏನ್ ಮಾಡ್ಲಿ? ಏನು? ಹಾ ಕಾಮೇಶ್ವರ ಯಾರು?
ಅದು
ಕಾಮೇಶ್ವರ ನಿಮ್ ಬೀಗ್ರನವ್ರು
ಮಹಾರಾಷ್ಟ್ರ ಮಹಾರಾಷ್ಟ್ರದಾಗ ಅದಾರ ಅವ್ರು.
ಮಹಾರಾಷ್ಟ್ರ ದೇವ್ರ ಅಂದ್ರದ. ಆತ್ ಬಿಡ್ರಿ, ಇನ್ನು ಮುಂದೆ ಅಂದ್ರ ಅಂತೀನಿ ರಾತ್ರಿ ಮಕ್ಕೊಂಡ್ರ ಕಾಮೇಶ ಕಾಮೇಶ್ವರ ಕಾಮೇಶ್ವರ.
ಅಂತ ಮೂರ್ ಸಲ ನೀ ಧ್ಯಾನ ಮಾಡ್ಬಿಟ್ರೆ ನೀನು ಹಿಂದ ಅನ್ಕೊಂಡಿದ್ದು ಮುಂದ್ ಅನ್ಕೊಂಡಿದ್ದು ಮತ್ ಮುಂದಿನ ಜನ್ಮದಾಗ ಏನ್ರ ಅನ್ಕೊಂಡಿದ್ದಿದ್ರ ಎಲ್ಲ ಈಡೇರ್ತವ ನೋಡು.
ಆತ್ರಿ, ನಾವೆಲ್ಲ ಹಚ್ಕೊಂತ ಹೇಳಕತ್ರಿ, ನಾ ಮಕ್ಕೊಂಡು ಗಾಸು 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 ತಿಕ್ಕಿ ಹಿಂಗ ಇಚ್ಕಾಕತ್ ನಮ್ಮಪ್ಪ ನೋಡಿಕೇರಿ ಏನ್ ಹೇಳಿ
ದೇವ್ರ ನನಗೆ ಹೇಳ್ತೇನ್ರಿ, ಇದು ನಿಮ್ಮ ಅಪ್ಪಗಲ್ಲ, ಯಾರ ಅಪ್ಪನ ಅಪ್ಪು ಬಂದ್ರೆ ದೇವ್ರನಿಗೆ ಕಾಣಂಗಿಲ್ಲ. ಯಾಕಂದ್ರ ಇದು ಬೇರಿನ ಪವರ್ ಅಂತದು. ಈ ಬೇರು ಕೊಟ್ಟಿದ್ಕ ಏನಾದ್ರು ಒಂದು ಗಿಫ್ಟ್ ಕೊಡ್ತೀಯ ಮತ್ತ?
ನಿನಗೆ ಗಿಫ್ಟ್ ಕೊಡ್ಲಾರ ಹೇಳ್ತೀನಿ, ಇಂಥ ದೊಡ್ಡ ಬೇರ ಕೊಟ್ಟಿದಿ, ನಾನು ನಿನ್ನ ಕೊಡ್ಬೇಕಂತ ಬಂದೇನಿ ಬಾ.
ಆತು, ಬೆಳಕ್ ಕರಿತೇನೆ ತೋರ್ಸ ಕೊಡ್ತೇನೆ.
ನಾಟಕ ಮಾಡುವ ಪೋರಿ
ಯಬಸ್ ಯಬಸ.
ಕುಣಿತಳ ದೋಸ್ತ ಬಾರಿ, ಎಬಸಿ ತೋರಸ ತಾಳುಗ ಕರಿ, ಹುಡುಗರು ಹೋಗ್ಯಾರು ಹವ್ವಾರಿ. ಅರಳೀಕಟ್ಟಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ಎಬಿಸಿ ತೋರಸ ತಾಳೋದ ಕರಿ, ಹುಡುಗರು ಹೋಗ್ಯಾರೋ ಬಾರಿ. ನಮ್ಮೂರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಮ್ಮೂರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ ಬಾರಿ ಬಾರಿ. ಎತ್ತ ಮಿಂಚಿನ ಡ್ರೆಸ್ ಮೇಕಪ್ ಮಾಡ್ಕೊಂಡ ಕಾಣತೀನಿ ನೈಸ. ನಮ್ಮೂರ ಹುಡುಗನ ಜೋಡಿ ಡ್ಯಾನ್ಸಿಂಗ ಸ್ಟೇಜ್ ಮ್ಯಾಲ ಹುಡುಗ ಬುಣಕಂಗ. ಹುಡುಗರು ನೋಡಿ ಆಚಾರ ಹೌಸ, ಕೊಟ್ಟ ನೋಡ ಒಂದ ಚಾನ್ಸ್. ಹತ್ತೂರ ಹಳ್ಳ್ಯಾಗ ಕೇಳ ಹುಡುಗಿ, ನಮ್ಮ ಹೆಸರ ಫೇಮಸ್. ಬೆಳ್ಳ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ್. ಬೆಳ್ಳ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ್. ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಬಾರಿ, ಎಬ್ಬಿಸಿ ತೋರಿಸುತ್ತಾಳೆ ಬಕರಿ, ಹುಡುಗರು ಹೋಗ್ಯಾರು ಹೌಹಾರಿ. ಬೆಳ್ಳ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ್. ಲಾ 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 ಲಾ.
ತಮ್ಮ ಹೋಗ್ರಣ್ಣ.
ಗುಂಡಯ್ಯ, ನಾ ಹೋಗ್ಲೆ?
ಆಯ್ತು, ಹೋಗ್ಬರ್ರಿ.
ಇವತ್ತು ಮಾತ್ರ ರಾತ್ರಿ ಬೇರೆ ಚುಕ್ಕೊಂತ ಕುಂದಿರ್ತೀನಿ ನಾನು.
ಆಯ್ತು, ಬೆಳಗ್ಗೆ ಬರ್ರಿ, ದೊಡ್ಡದ ಕೊಡ್ತೀನಿ.